Audio Jungle.
ಅನೇಕ ನಾಯಕರು ಎಲ್ಲರೂ ಮಕ್ಕಳು ಮುಸ್ಲಿಮ್ಸ್ ಮಾಡ್ಕೊಂತ ಇದ್ದಾರೆ, ಅಗ್ರಪ ಅವರು ಐಸ್ರಾಮ ಜೀವನ ಮಾಡ್ತಾಯಿದ್ದಾರೆ, ಅವರನ್ನು ಸಾಯಿಸೋದು ಇವರು. ಸಾಮಾನ್ಯ ಜನರಿಗೆ ಯಾಕೆ ಎಲ್ಲ ಜಾತಿ ಜಾತಿ ಮಧ್ಯೆ ತಾರತಮ್ಯ ಹುಟ್ಟಿ ಅವರು ಕಲ್ಮಶ ಮಾಡೋದು, ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಹಚ್ಚೋದು. ಅವ್ರ ಮಕ್ಕಳು ಮಾಡ್ಕೊಂಡಿದ್ರಲ್ಲ, ಅವರು ಮಾತ್ರ ಎಲ್ಲ ಒಳ್ಳೆ ಟಾಯ್ಲೆಟ್ ಬಂಗಾರದು, ತಿನ್ನೋ ತಟ್ಟೆ ಬಂಗಾರದು ಅಂತ ಅವ್ರ ಜೀವನ ಮಾಡ್ಬೋದು. ಸಾಮಾನ್ಯ ಮಕ್ಕಳು ಮಾತ್ರ ಪಾಪ ಏನಾದರೂ ಜೊತೆಯಾಗಿರ್ಬಾರ್ದ? ಅಲ್ಲಿ ಹಿಂದೂ ಮುಸ್ಲಿಮು ಅವ್ರು ರೋಡ್ಗೆ ಹೋಗಬಾರ್ದು, ಅವ್ರು ಊಟ ಮಾಡೋದು ತಿನ್ನಬಾರ್ದು. ಇನ್ನೊಂದು ನಿಮ್ಮ ಮಕ್ಳು ಯಾಕೆ ಅವ್ರ ಮನೆಗೆ ಕಳ್ಸಿದ್ದೀರಿ? ಅವ್ರು ಫಸ್ಟ್ ಮಠ ಮಠ ಹಾಕ್ರಿ. ನೀವು ನಾಯಕರು, ದೇಶ ನಾಯಕರು ಇದ್ದಾರಲ್ಲ. ನಾನು ಮೀಡಿಯಾದ ಮೇಲೆ ಕೇಳ್ತಾ ಇದ್ದೇನೆ, ಯಾಕಂದರೆ ಅವ್ರ ಮಕ್ಕಳೆಲ್ಲ ಐಸ್ರಾಮ್ ಜೀವನ ಮಾಡ್ಬೋದು. ಸಾಮಾನ್ಯ ವಾಯಪ್ಪ ಎಷ್ಟು ಜನ ಅವ್ರ ಮಕ್ಕಳಿದ್ದಾರೆ, ಎಷ್ಟು ಜನ ಅವರು ಇವಾಗ ಶ್ರಾವಣ ಮಾಸ ಇನ್ನೊಂದು ಇನ್ನೊಂದು ಬರುತ್ತೆ, ಇಲ್ಲಿ ದೇವರಂದ್ರೆ ನಮಗೆಲ್ಲ ಇಷ್ಟನೇ. ಎಷ್ಟು ಜನ ಎಲ್ಲ ಎಸ್ ಸಿ ಎಸ್ ಟಿ ಒಕ್ಕಲಿಗರಿಂದ ಹಿಡಿದು ಎಲ್ಲ ಜಾತಿಯಲ್ಲೂ ಶೂದ್ರರೇ ಅವ್ರ ಮಟ್ಟದೆ. ಇವತ್ತು ದೇವೇಗೌಡ ಪ್ರಧಾನಮಂತ್ರಿ ಆದರು, ಅವರೇ ಪಾಪ ಹೊಟ್ಟೆ ಉಬ್ಬಸ ತೀರ್ಲಿಲ್ಲ, ಆರು ತಿಂಗಳಿಗೆ ಇಳಿಸ್ಬಿಟ್ರು ದೇವೇಗೌಡಗೆ. ಯಾರು ಮಾಡಿದ್ರು ಹುಣ್ಣಾರ ಆರ್ ಎಸ್ ಎಸ್ನವರು ಅದರಿಂದ ನಿಂತ್ಕೊಂಡು ಅವರು ಶೂದ್ರರು ಅವ್ರ ಲೆಕ್ಕದಲ್ಲೇ. ಅವ್ರು ಅನ್ಕೋಬೋದು ನಾನು ದೊಡ್ಡ ಜಾತಿ ಅಂತ, ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಇದೆಲ್ಲ ಇದೆಲ್ಲ ಪಿತೂರಿ. ಯಾಕಂದರೆ ಇಡೀ ರಾಜ್ಯ, ಇಡೀ ದೇಶದಲ್ಲಿ ಇವತ್ತು ಮನುವಾದವನ್ನು ನಾವು ಏನಾದರೂ ಮಟ್ಟ ಹಾಕಲಿಲ್ಲ ಅಂದರೆ ನಮ್ಮ ಮಕ್ಕಳಾಗಿರ್ಬೋದು, ನಮ್ಮ ಹೆಂಗಸರಾಗಿರ್ಬೋದು ನಾಳೆ ಅಡುಗೆ ರೂಮಿಗೆ ಸೀಮಿತ ಆಗ್ತಾರೆ. ಅದು ಆಗಬಾರ್ದು ಅಂತ. ಯಾಕಂದರೆ ಎಲ್ಲರಿಗೂ ಸ್ವಾತಂತ್ರ್ಯ ಇರಬೇಕು, ಸಹಬಾಳ್ವೆ ಇರಬೇಕು, ಸಮಾನತೆ ಇರಬೇಕು ಎಲ್ಲರಿಗೂ. ಇವಾಗ ಹಿಂದಿನ ಕಾಲದಲ್ಲಿ ಸತಿ ಸಹಗಮನ ಪದ್ಧತಿ ಇತ್ತು. ಅವ್ರ ಗಂಡ ಸತ್ತೋದ್ರೆ ಅವರ ಅವ್ರ ಗಂಡ ಸತ್ತೋದ್ರೆ ಅವ್ರ ಹೆಂಡತಿ ಸುಂದರವಾಗಿರುತ್ತೆ. ಆ ಪಾಪ ನಾವು ಒಂದು ಮುಳ್ಳು ಚುಚ್ಕೊಂಡ್ರೆ ನಮ್ಗೆ ಎಷ್ಟು ನೋಯುತ್ತೆ ಅಂತ ಬೆಂಕಿಯಲ್ಲಿ ಹಾಕಿ ಹಾಕಿ ಮಾಡ್ತಾಯಿದ್ರು. ಇದು ಬೇಡ ಅಂತ ಮನುಷ್ಯತೆಯನ್ನು ಸುಟ್ಟಾಕಿ ಅಂಬೇಡ್ಕರ್ ಆ ಒಳ್ಳೆ ಸರ್ವ ಧರ್ಮ ಎಲ್ಲ ಜಾತಿಯವರಿಗೂ ಸಮಾನತೆ ಬೇಕಂತ ಸಂವಿಧಾನ ಬರೆದಿರೋ ಸಂವಿಧಾನವನ್ನು ಇವತ್ತು ನೀವು ನೀವು ಏನಾದರೂ ಮುಟ್ಟಕ್ಕೆ ಹೋದರೆ ಈ ದೇಶದಲ್ಲಿ ರಕ್ತಪಾತ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಸಂದೇಶ ನಮ್ಮ ರಾಜ್ಯ ನಾಯಕರು ಏನು ಕೊಟ್ಟಿದ್ದಾರೆ ಇವತ್ತು ಸಂದೇಶ, ನಾವು ಪ್ರಾಣ ಆದರೂ ಬಿಡಲ್ಲ. ಅವ್ರಿಗೆ ಒಂದು ಚಿತ್ತಾಪುರ ಉದಾಹರಣೆ. ಇವಾಗ ರಾಜ್ಯದಲ್ಲಿ ಎಲ್ಲೂ ಕಲಹ ಆಗಿಲ್ಲ, ರಣ ಕಹಲೆ ಆಗುತ್ತೆ. ಯಾಕಂದ್ರೆ ಮಹರ್ ಜಾತಿಯವರು ನಾವು ಇವಾಗಲೇ ಐನೂರು ಜನ ಮಹರ್ರು, ಇಪ್ಪತ್ತೆಂಟು ಸಾವಿರ ಜನ ಪೇಶ್ವೆಗಳನ್ನು ಒಡೆದು ಹಾಕಿ ಇವತ್ತು ಈ ರಾಜ್ಯದ ಮೊದಲನೇ ಪ್ರಪಂಚ ಇದ್ದು ಅದು ಪುಟದಲ್ಲಿ ಬರಬೇಕಾಗಿತ್ತು. ಆದರೆ ಆರ್ಯರ ಕುತಂತ್ರದಿಂದ ಅದು ಮರೆ ಮಾಚಿತ್ತು. ಲಂಡನ್ನಲ್ಲಿ ನಮ್ಮ ಬಾಬಾ ಸಾಹೇಬರು ವಿಶೇಷವಾಗಿ ಲೈಬ್ರರಿಯಲ್ಲಿ ನೋಡಿ ಏನಿದೆ ಅಂತ ಅದು ತಕೊಂಡು ಓದಿದ ಮೇಲೆ ಇಯರ್ ಇಯರ್ ಜನವರಿ ಫಸ್ಟ್ಗೆ ಕೊರಂಗವ ಮಹಾಯುದ್ಧ ಅಲ್ಲಿ ಒಂದು ಜ್ಞಾಪಕಾರ್ಥವಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ಇವಾಗ ಇಡೀ ಬಾಂಬೆ ಆಚೆ ಕೊರಂಗವ ಅಂತ ನಾವು ಇಯರ್ ಇಯರ್ ಹೋಗ್ತೀವಿ. ನಾವು ಎಷ್ಟೇ ಕಷ್ಟಗಳಿದ್ರು ನಾವು ಹಂಡ್ರೆಡ್ ಪರ್ಸೆಂಟು ನಾವು ಅಲ್ಲಿ ಹೋಗ್ಬಿಟ್ಟು ನಮಸ್ಕಾರ ಹಾಕೊಂಡು ನಮ್ಮ ಬಾಬಾ ಸಾಹೇಬ್ರ ಸಂದೇಶಗಳನ್ನು ನಾವು ತಗೊಂಡು ಬರ್ತೀವಿ. ಯಾಕಂದರೆ ಅವರ ಅವರು ಹಾಕಿರುವ ಹೆಜ್ಜೆ, ಅವರ ಹೆಜ್ಜೆ ನಾವೆಲ್ಲ ಸಮಸ್ತ ನಾವು ಅಂಬೇಡ್ಕರ್ ಅನುಯಾಯಿಗಳಿದ್ದೀವಿ ಅಂತ ಹೇಳ್ತಾ, ನಾವು ಯಾವುದೇ ಕಾರಣಕ್ಕೂ ಮನುಸ್ಮೃತಿನ ಈ ದೇಶದಲ್ಲಿ ಬಿಡಲ್ಲ. ನಾವು ರಕ್ತಪಾತ ಆದರೂ ನಾವು ಚಿಂತೆ ಇಲ್ಲ, ನಾವು ಸತ್ತೋದ್ರೂ ಪರವಾಗಿಲ್ಲ, ಅಂಬೇಡ್ಕರ್ ಆಶಯ ಧಕ್ಕೆ ಆದ್ರೂ ನಾವು ಬಿಡಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವಾಗ ಉದಾಹರಣೆ ನಮ್ಮ ಚಿತ್ತಾಪುರ ಶಾಸಕರ, ನಮ್ಮ ಗ್ರಾಮೀಣ ಮತ್ತು ಮಂತ್ರಿಯಾದ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಈಗಾಗಲೇ ಅವ್ರಿಗೆ ಸಂದೇಶ ಕೊಟ್ಟಿದ್ದಾರೆ. ಯಾರು ಅವರೇನು ಸಂದೇಶ ಕೊಟ್ಟಿರೋದು? ಯಾರೇ ಆದರೂ ಯಾವುದೇ ಕಾರ್ಯಕ್ರಮ ಆದರೂ ಏನಲ್ಲಿ ಆ ಸಂದರ್ಭದಲ್ಲಿ ಆ ಲಿಮಿಟೇಷನಲ್ಲಿ ಕಾರ್ಯಕ್ರಮ ಆ ಲಿಮಿಟೇಷನ್ ಪರ್ಮಿಷನ್ ತಗೊಂಡು ನೀವು ಮಾಡ್ರಿ. ಪರ್ಮಿಷನ್ ತಗೊಳ್ಳಲ್ಲ ಅಂದರೆ ಆಗ ಸಂವಿಧಾನವನ್ನು ಎಲ್ಲೋ ಒಂದು ರೂಪದಲ್ಲಿ ನೀವು ಮಟ್ಟ ಹಾಕಕ್ಕೆ ಬರ್ತಾ ಇದ್ದೀರಿ ಅಂತ ಒಂದೇ ಅರ್ಥ, ಇಷ್ಟು ಲೀಗಲ್ ಆಗಿ ಅಷ್ಟೇ. ಅವ್ರೇನು ಸಂದೇಶ ಅವ್ರು ಅದನ್ನು ಬೇರೆ ಬೇರೆ ಥರ ಮಾಡಿದ್ರು, ಬ್ರೋ ಎಸ್ಟಾಬ್ಲಿಷ್ ಮಾಡಿದ್ರು. ಸರ್ ನಾವು ನಮ್ಮನ್ನು ಆರ್ ಎಸ್ ಎಸ್ ಅವರು ಇದು ಮಾಡ್ತಾರೆ, ನಮ್ಮನ್ನು ಪೋರ ಮಾಡೋಕ್ಕೆ ಬಿಡ್ತಾ ಇಲ್ಲ ಪ್ರಿಯಾಂಕರ್ಗೆ ಹಂಗೆ ಹಿಂಗೆ ಅಂತ. ಅವ್ರೇನು ಅವರು ಬುದ್ಧಿವಂತರು, ವಿದ್ಯಾವಂತರು, ಜ್ಞಾನವಂತರು. ಅವರು ಮನೆ ಅವರು ಅಂಬೇಡ್ಕರ್ ಅಭಿಮಾನ ಇದರಿಂದ ಬಂದಿರುವುದು ಹೌದು. ಯಾಕಂದ್ರೆ ಅವರು ಸಾಮಾನ್ಯ ಕಾನೂನು ಬಿಟ್ಟು ಬೇರೆ ಹೋಗಲ್ಲ. ಆದರೆ ಅವ್ರ ಸಂದೇಶ ಏನು, ಅಂಬೇಡ್ಕರ್ ಸಂವಿಧಾನ ಏನಿದೆಯೋ ಅದರ ಮೂಲಕವಾಗಿ ನೀವು ಹಂಡ್ರೆಡ್ ಪರ್ಸೆಂಟ್ ನೀವು ಪರ್ಮಿಷನ್ ತಗೊಂಡು ಮಾಡ್ರಿ, ನಾವು ಏನೋ ಅಡ್ಡ ಹೊಡಲ್ಲ. ನೀವು ನಾವು ತಗೊಳ್ಳಿಲ್ಲ ಅಂದ್ರೆ ನಾವು ಬಿಡ್ತೀವ? ನಾವೆಲ್ಲ ಕಾರ್ಯಕ್ರಮಗಳು ಸರ್ಕಾರಿ ಕಾರ್ಯಕ್ರಮಗಳು ನಾವೇ ಡಿ ಎಸ್ ಮಾಡಿ ಯಾವುದೇ ಸಂಘ ಸಂಸ್ಥೆಗಳು ಮಾಡಿ ಎನ್ ಜಿ ಒ ಆಗಲಿ ಯಾವುದೇ ಕಾರ್ಯಕ್ರಮ ಮಾಡಿದ್ರು ನೀವು ಪರ್ಮಿಷನ್ ತಗೊಂಡು ಮಾಡ್ರಿ ಅಂತ ಹೇಳಿರೋದು ಅಷ್ಟೇ. ಆದರೆ ಅದನ್ನು ಬೇರೆ ಥರ ಮಾಡಿದರೆ ನಾವು ಬಿಡಲ್ಲ. ಹಂಡ್ರೆಡ್ ಪರ್ಸೆಂಟು ನಾವು ಮನು ಏನು ಸಂಘ ಪರಿವಾರದಕ್ಕೆ ಸರಿಯಾದ ಭೀಮಾಸೇನೆಗಳಿದ್ದೀವಿ. ಸಿಂಹ ಗರ್ಜನೆ ಹುಲಿ ಹಾಲು ಕುಡಿಯೋದು ಅಂಬೇಡ್ಕರ್ ಹೇಳ್ತಾರೆ, ಬೆಕ್ಕು ಬೆಕ್ಕು ಹಾಲು ಎಲ್ಲ ಕುಡಿಯೋದು, ನಾವು ಹುಲಿ ಹಾಲು, ಹುಲಿ ಹಂಗೆ ಗರ್ಜಿಸುವುದು. ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಸರಿಯಾದ ಸೂಕ್ತ ಭೀಮಾಭಿಮಾನಿಗಳು ನಾವು ಮುಂದಿನ ದಿನಗಳ ಉತ್ತರ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾಲ್ಕು ಮಾತುಗಳು ಹೇಳೋಕ್ಕೆ ಮೀಡಿಯಾ ಮಿತ್ರರಿಗೆ ಹಂಡ್ರೆಡ್ ಪರ್ಸೆಂಟ್ ಸ್ವಾಗತ.
ನಿಮ್ಮ ಹೆಸರು ನಿಮ್ಮ ಹೆಸರು?
ಎಂ ಜಿ ಕಿರಣ್ ಕುಮಾರ್, ಚಿಕ್ಕಬಳ್ಳಾಪುರ ಜಿಲ್ಲೆ ಜಿಲ್ಲಾ ಸಂಘಟನಾ ಸಂಚಾಲಕರು ಹಾಗೂ ರಾಜ್ಯದಲ್ಲೆಲ್ಲ ನಮ್ಮ ಯಡಿಯೂರು ಶ್ರೀನಣ್ಣವರ ನಾಯಕತ್ವದಲ್ಲಿ ಓಡಾಡ್ತೇವೆ.